ಗರಿ ಗರಿ ಆಗಿರುವಂಥ ಕಾರ್ನ್ಫ್ಲೆಕ್ಸ್ ಮಿಕ್ಸ್ಚರ್ ರೆಡಿ ಇದೆ. ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಕಾರ್ನ್ಫ್ಲೆಕ್ಸ್ ಮಿಕ್ಸ್ಚರ್ನ ತುಂಬ ಈಸಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಹಾಗೆ ಇದು ಸಾದಾ ಕಾರ್ನ್ಫ್ಲೆಕ್ಸು ನಾನು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಕಡಲೆ ಬೀಜ, ಮೊದಲಿಗೆ ಕಡಲೆ ಬೀಜ ಹಾಕೋಬಿಡೋಣ. ತುಂಬ ಚೆನ್ನಾಗಿರುತ್ತೆ ರುಚಿ. ತುಂಬ ಬೇಗ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ತಿನ್ನಬೇಕು ಅಂತ ಅನಿಸುವಾಗ ಈ ರೀತಿ ಮಾಡ್ಕೊಬೋದು. ಹಾಗೆ ಸ್ವಲ್ಪ ಕಡಲೆಪಪ್ಪು, ಹಾಗೆ ಎಣ್ಣೆಯಲ್ಲಿ ಈ ರೀತಿ ಮಾಡ್ಕೊತಾ ಇದ್ದೀನಿ. ಜರಡೆನಲ್ಲಿ ಹಾಕಿ ಕಡಲೆಪಪ್ಪನ ಫ್ರೈ ಮಾಡ್ಕೊತಿದ್ದೀನಿ. ಸೊ ತುಂಬ ಸಣ್ಣ ಸಣ್ಣದಾಗಿರುತ್ತಲ್ಲ, ಒಂದೊಂದೇ ಎತ್ತೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಮಾಡ್ತಾ ಇರೋದ್ರಿಂದ ಈ ರೀತಿ ಮಾಡ್ಕೊಂಬಿಡಿ. ಈಗ ಇದನ್ನು ಇದರಲ್ಲಿ ಹಾಕೋಬಿಡೋಣ. ಹಾಗೆ ಈಗ ಸ್ವಲ್ಪ ಕರಿಬೇವು ಹಾಕೋಣ. ಕರಿಬೇವನ್ನು ಹೀಗೆ ಜರಡೆನಲ್ಲಿ ಹಾಕಿ ಸ್ವಲ್ಪ ಹುರ್ಕೊತೀನಿ. ಇದು ಆಗಿದೆ. ಹಾಗೆ ಈಗ ನಾವು ಎತ್ತಿಟ್ಕೊಂಡಿರೋಂಥ ಕಾರ್ನ್ಫ್ಲೆಕ್ಸ್ನ ಹಾಕೋಬಿಡೋಣ.
ಗರಿ ಗರಿ ಆಗುತ್ತೆ ನೋಡ್ಬೋದು. ಬಿಸಿ ಬಿಸಿ ಎಣ್ಣೆನಲ್ಲೇ ಹಾಕಿ ನಾನು ತಿರ್ಗಾ ಪ್ಲೇಟಿಗೆ ಹಾಕ್ಕೊತಿದ್ದೀನಿ. ಬೇಕಿದ್ರೆ ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ನು ಆ್ಯಡ್ ಮಾಡ್ಕೋಬೋದು. ನಾನು ಡ್ರೈ ಫ್ರೂಟ್ಸ್ ಏನು ಹಾಕ್ತಿಲ್ಲ. ಈಗ ನೋಡ್ಬೋದು, ಕಾರ್ನ್ಫ್ಲೆಕ್ಸ್ನೆಲ್ಲ ಹುರಿದಾಗಿದೆ. ಕಡಲೆ ಬೀಜ, ಕಡಲೆಪಪ್ಪು ಹಾಗೆ ಕರಿಬೇವು ಎಲ್ಲನೂ ಒಂದು ಬೌಲಿಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಗೆ ಇದಕ್ಕೆ ಮಸಾಲೆ ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಅರ್ಶಿನದ ಪುಡಿ, ಖಾರಕ್ಕೆ ಖಾರದ ಪುಡಿ, ಒಂದು ಕಾಲು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಇದಿಷ್ಟು ಹಾಕೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ಬೋದು, ಕಾರ್ನ್ಫ್ಲೆಕ್ಸ್ ಮಿಕ್ಸ್ಚರು ರೆಡಿ ಆಗಿದೆ. ಮಳೆ ಬರ್ತಿರುವಾಗ ಈ ರೀತಿ ಮಿಕ್ಸ್ಚರ್ ಮಾಡಿ ನೀವು ಮನೆಯಲ್ಲೇ ಸವಿಬೋದು, ಅಥವಾ ಯಾವಾಗ ಬೇಕಾದರೂ ಆವಾಗ ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸ್ಗೂ ಮಾಡಿ ಕೊಡ್ಬೋದು. ಗರಿ ಗರಿ ಆಗಿರುವಂಥ ಕಾರ್ನ್ಫ್ಲೆಕ್ಸ್ ಮಿಕ್ಸ್ಚರ್ ರೆಡಿ ಇದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಕಾರ್ನ್ಫ್ಲೆಕ್ಸ್ ಮಿಕ್ಸ್ಚರು ರೆಡಿ ಇದೆ. ಹಾಗೆ ನಾನೀಗ ಸೂಪ್ ಮಾಡ್ತಾಯಿದ್ದೀನಿ. ಸೂಪ್ಗೆ ಸೈಡ್ ಡಿಶ್ ಆಗಿ ಈ ಮಿಕ್ಸ್ಚರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿಕೊಂಡೆ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಾನು next video soup, veg soup ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮರೀದಿರಾ ಆ ವಿಡಿಯೋನು ತಪ್ಪದೆ ನೋಡಿ. Thank you.